ಏನಾಗಿದೆ ಇಪ್ಪತ್ತೊಂದು ಅಂದ್ರೆ ಲಾಸ್ಟ್ ಮಂತ್ ಇಪ್ಪತ್ತೊಂದಕ್ಕೆ ಹಾ ದೀಪಾವಳಿ ದಿವಸ ಯಾಕೆ ಡಿಸ್ಪ್ಲೇಟ್ ಮಾಡಿದ್ರೆ ಕಂಪ್ಲೇಂಟ್ ಕೊಡೋಕೆ ಸೈಬರ್ ಕ್ರೈಮಲ್ಲಿ ಕೊಟ್ಟಿದ್ರ ಹಾ ಹಾ

ಚೈತ್ರ ಅಂತಿಲ್ಲ ಕಂಪ್ಲೇಂಟ್ ಕಂಪೇರ್ ಒಂದೇ ಪ್ಲೀಸ್ ಕಂಪ್ಲೇಂಟ್ ಮಾಡ್ತಾರೆ ಕಂಪ್ಲೇಂಟ್ ಮಾಡ್ಲಿಕ್ಕೆಲ್ಲ ನಾವು ಅವ್ರು ಫೋನ್ ಮಾಡಿ ಸ್ಟೇಷನ್ ಏನ್ ಡಾಕ್ಯುಮೆಂಟ್ಸ್ ಹೋಗಿದೆ ಟಕ್ಕ ಸೀರ ಡಾಕ್ಯುಮೆಂಟ್ ನೀವೇ ತಾರೀಕು ಕೊಟ್ಟಿದ್ರಂತ ಹೌದು ಕಾರ್ ಹೋಗಿದ್ದೀರಾ ಸ್ಟಾರ್ಟ್ ಆಗಿರ್ತಾ ಒಂದೇ ಪ್ಲೀಸ್ ಇದೆ ಕಾರ್ ಮಾಡಿತ್ತು ಸರ್ ನಾನ್ ಮಾಡಿದ ತಕ್ಷಣ ನಾನು ಅದು ಕಂಪ್ಲೇಂಟ್ ಲಾಕ್ ಆಗುತ್ತೆ ಸರ್ ನಾವೇನು ಮಾಡ್ತೀವಿ ಮತ್ತೆ ಅದನ್ನ ಅವ್ರ ನಂಬರ್ ಕೋರ್ಟ್ ಅಲ್ಲಿ ಬಂದಿದ್ದೇನೆ ಮತ್ತೆ ನಾವು ಫೋನ್ ಮಾಡಿ ನಿಮ್ದೇನು ಡಾಕ್ಯುಮೆಂಟ್ಸ್ ನೀವು ಹೋಗಿದ್ದೆ ನಿಮಗೆ ಸಂಬಂಧಪಟ್ಟ ಬ್ಯಾಂಕ್ ಡಾಕ್ಯು ಏನಿದೆ ಅದಾದ ನಂತರ ನಾವು ಕಂಪ್ಲೇಂಟ್ ಲಾಕ್ ಮಾಡ್ತೀವಿ ನೀವು ಚಿಕಿತ್ಸೆ ಮಾಡ್ತೀವಿ ಸರ್ ಒಂದು ಎನ್ ಸಿ ಆರ್ ಸಿಆರ್ಟ್ ಅಲ್ಲಿ ಒನ್ ನೈನ್ ತ್ರೀ ಜೀರೋ ಕಾಲ್ ಮಾಡಿದ್ರೆ ಎನ್ ಸಿ ಆರ್ ಪಿ ಕೋರ್ಟ್ ಅಲ್ಲಿ ಬಂದಿ ಕಂಪ್ಲೇಂಟ್ ಕೊಡ್ಸ್ಕೊಳ್ತೇವೆ ಸರ್ ಅವರು ಅಲ್ಲಿ ಕಾಕ್ ಮೇಲೆ ಸ್ಟೇಷನ್ಗೆ ಬಂದ ಈ ನಮ್ಮ ಕೋರ್ಟಲ್ ನಾವು ಓಪನ್ ಮಾಡಿದಾಗ ಅದು ಬಂದಿರುತ್ತೆ ಅವ್ರಿಗೆ ಕರಿತೀವಿ యావో ఇప్పై తారీఖు అడిగే ఐదు అరవై తిండు ఇప్పటికే చెక్ అది కొట్టే కొన్ని కంప్లైంట్ కాదే ఇదేం అందమ్మా సైబర్నల్వట్టి కంప్లైంట్

ನಾವು ಅವರಿಗೆ ಫೋನ್ ಮಾಡಿದಾಗ ಸರ್ ಅವ್ರು ಬೆಂಗಳೂರಲ್ಲಿ ಸರ್ ಅವಾಗ ದಸರಾ ಟೈಮಲ್ಲಿ ಸರ್ ನಾವು ಡ್ಯೂಟಿಗೆ ಹಾಕ್ತಿತ್ತು ಸೊ ಅದಕ್ಕೋಸ್ಕರ ನಾವು ಮಾಡೋಕ್ಕಾಗಿರಲಿಲ್ಲ ಸರ್ ಅಲ್ಲಿಂದ ಡ್ಯೂಟಿ ಮುಗಿಸ್ಕೊಂಡು ದಸರಾ ಮುಗಿದ ತಕ್ಷಣ ಬಂದು ಮಾಡಿದ್ದೀವಿ ಸರ್ ನಾಲ್ಕನೇ ತಾರೀಕಲ್ಲಿ ಮಾಡಿದ್ದೀವಿ ಹೌದು